Sanjevani.
ಇದು ಕಾಯಬೇಕೇನು ಆಗ್ಬೇಕಾದ ಶಾಸಕರ ಘೋಷಣೆ ಕೂಗ್ಬೇಕಲ್ಲ, ಅದು ಕಾರ್ಯಕರ್ತರ ಘೋಷಣೆ ಕೂದ್ರೆ ಆಗೋಲ್ಲ ಅದು. ಶಾಸಕರಿಂದ ಮುಖ್ಯಮಂತ್ರಿ ಆಗ್ತಾರೆ, ಕಾರ್ಯಕರ್ತರಿಂದ ಸರ್ಕಾರ ಆಗುತ್ತೆ. ಹ್ಞೂ ಎಮ್ ಎಲ್ ಎ ಆಗ್ತೀವಿ, ಎಮ್ ಎಲ್ ಎ ಇದ್ದವರು ಅಥವಾ ಮತ್ತು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲಲ್ಲ,
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ ಸರ್ ತಾವು?
ಇಲ್ಲ ಅಂಥ ಅವು ಇನ್ನೂ ನಿರ್ಮಾಣ ಆಗಿಲ್ಲ. ಅದು ಸಿ ಎಮ್ಮು ಅಧ್ಯಕ್ಷ
ಅಲ್ಲ ಸರ್, ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳಿ ಪಾರ್ಟಿಲಿ ಮೊನ್ನೆ ಆಗಿದೆ ಉದಯಪುರದಲ್ಲಿ.
ಸರ್, ಉಪಮುಖ್ಯಮಂತ್ರಿ ಇದ್ದಾರೆ ಬೆಂಗಳೂರು ಮಹಾ
ಆ ಒಂದು ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ತೆಗೆದು ಬೇರೆಯವ್ರಿಗೆ ಕೊಡ್ಬೇಕು ಅಥವಾ ಬಡ್ತಿ ಎರಡರಲ್ಲಿ ಒಂದು ಬಿಡ್ಬೇಕಂತ ಹೇಳಿ ಚರ್ಚೆ ಆಗಿದೆ ಅಂತಕ್ಕಂಥದ್ದು ಮೊನ್ನೆ ಏನು ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮ ಅಧಿವೇಶನ ಆಯ್ತಲ್ಲ ಕಾಂಗ್ರೆಸ್ ಅಧಿವೇಶನದಲ್ಲಿ, ಆ ಒಂದು ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಸರ್.
ಕೆಲಸ ಕೆಲಸ ಮಾಡೋಕೆ ಕೆಲಸ ಮಾಡೋಕೆ ಒತ್ತಡ ಆಗುತ್ತೆ ಅವ್ರಿಗೆ, ಯಾಕಂದ್ರೆ ಬೆಂಗಳೂರು ನಗರ ಅಭಿವೃದ್ಧಿ.
ಕೆಳಗೆ ಇಳಿಸ್ತಾರಾ ಇಲ್ಲ ಅದು ಕಂಟಿನ್ಯೂ ಆಗುತ್ತೆ ಅಂತ?
ನೋಡಿ, ಅದನ್ನೇ ಮತ್ತೆ ಹೇಳ್ದೆ, ಅದು ಇಳಿಸೋದು ಬಿಡೋದು ಹೈಕಮಾಂಡ್, ನಮ್ಮ ಡೆಲ್ಲಿಯವ್ರು ಇಳಿಸ್ಬೇಕು. ನಮ್ಮ ಕಡೆ ಏನದು ಇದು ಅಧಿಕಾರ ಏನಿಲ್ಲ. ಅದು ಮಾಡುವಂಥದ್ದು ಹೈಕಮಾಂಡ್ ಡೆಲ್ಲಿಯವ್ರು ಮಾಡಬೇಕು. ನಮ್ಮ ಕಡೆ ಏನೂ ಅಧಿಕಾರ ಇಲ್ಲ. ಅವ್ರು ಯಾರು ಮಾಡ್ತಾರೆ ಅದಕ್ಕೆ ಅಧ್ಯಕ್ಷ ಮುಂದುವರಿತಾರೆ, ಕೆಲಸ ಮಾಡ್ತಾರೆ, ಸಿ ಎಮ್ ಆಗಿರ್ತಾರೆ ಅಷ್ಟೇ. ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಅವರು ಚರ್ಚೆ ಪ್ಲಾನ್ ನಡೆದಿದೆ ಅಂತ
ಅಯ್ಯ, ಯಾರಿಗಾರ ಮಾಡಲಿ, ಒಕ್ಕಲಿಗರ ಮಾಡಲಿ, ಲಿಂಗಾಯತರು ಮಾಡಲಿ, ಎಸ್ ಸಿ ಮಾಡಲಿ, ಎಸ್ ಟಿ ಮಾಡಲಿ, ನಮ್ಗೆ ಸಂಬಂಧಪಟ್ಟದಲ್ಲ ಅದು.
ಸರ್.
ಇಲ್ಲ ಸರ್, ನೀವು ಪ್ರಬಲ ಆಕಾಂಕ್ಷಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ.
ತಾವು ತಾವು ಪ್ರಬಲ ಆಕಾಂಕ್ಷಿಗಳು ಅಧ್ಯಕ್ಷ ಸ್ಥಾನದ.
ಯಾರು ಹೇಳೋದು? ಯಾರು ಎಲ್ಲಿ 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 ಹೇಳಿ ಬೇಕಂತ ಎಲ್ಲಿ ಹೇಳಿ ಹೇಳ್ರಿ? ಒಂದೇ ಕಡೆ ಹೇಳಿದ್ವಾ?
ಸರ್, ನೀವು ಹೇಳ್ಬೇಕಲ್ಲ ಸರ್, ನೀವು ಒಕ್ಕಲಿಗರು.
ಇಲ್ಲ ಸರ್, ಚರ್ಚೆ ನಡೀತಾ ಇದೆ ರಾಜಕೀಯ ವಲಯದಲ್ಲಿ.
ನಾವೇನು ಬೇಕಂತ ಹೇಳಿದ್ವಾ? ಏ ನಮ್ಗೆ ಬೇಕೇ ಬೇಕಂತ ಎಲ್ಲಿ ಹೇಳಿದ್ವಾ? ಎಲ್ಲಿ ಹೇಳಿಲ್ಲ,
ಇಲ್ಲ ಸರ್, ಕೊಟ್ಟರೆ ಯಾರು ಬಿಡಲ್ಲ ಸರ್. ಆದ್ರೆ
ನಾವೆಲ್ಲಿ ಹೇಳಿಲ್ಲ. ನಮ್ಗೆ ಇದೇ ಇಲಾಖೆ ಕೆಲಸ ಮಾಡಲಿಕ್ಕೆ ದೊಡ್ಡದಿದೆ ಅದು. ಹ್ಞೂ
ಈ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ತಾವು ಕೂಡ ಸಿ ಎಂ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ, ಬಟ್ ಅದು
ಅವ್ರ ಹೆಸರು ಅವರಿಂದ ಅಂತ ಇಲ್ಲ, ಆಪ್ತ ಅಂತಿದೆ, ಆಪ್ತ ಇದೆ ಕರೆಕ್ಟ್, ಅದು ಅದನ್ನು ಒಪ್ಕೋತೀವಿ ನಾವು.
ಆಪ್ತಂದೆ
ಈ ಪ್ರಕರಣದಲ್ಲಿ ಸಿ I D ಮೇಲೆ ನಂಬಿಕೆ ಇಲ್ಲ, ಸಿ ಬಿ I ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಹಂಗೆಲ್ಲ ಹೇಳೋರು ಸಿ ಸಿ ಬಿ ಐ ಅದ್ರ ಕೊಟ್ಟಾಗ ಇದನ್ನು ಸರಿ ಇಲ್ಲ ಅನ್ನೋರು, ಇದ್ರ ಕೊಟ್ಟಾಗ ಅದನ್ನು ಸರಿ ಇಲ್ಲ ಅನ್ನೋರ. ಹ್ಞೂ ಇನ್ನು ಅವ್ರು ಕೇಳ್ಕೊತ ನಾವು ಸರ್ಕಾರ ನಡ್ಸೋಕ್ಕಾಗೋಲ್ಲ.
ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು ಸಿ ಎಂ ಅಂತ ಹೇಳಿ.
ಅವ್ರಿಗೆ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊ ಕೂಡ್ತಾರೆ.
ಮೊನ್ನೆ ಪ್ರತಿಭಟನೆ ಮಾಡ್ತಾರೆ.
ಪ್ರಿಯಾಂಕ್ ಖರ್ಗೆ ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು, ಏನು ಮಾಡಿದಾರಂತ ಹೇಳ್ರಿ. ಏನು ಮಾಡಿದಂತ ಅವ್ರು ಕೊಡಬೇಕು? ಇಲ್ಲಿ ಆರೋಪ ಸಾಬೀತಾಗಿದೆ, ಅವ್ರು ಏನಾರ ಅವರಿಂದ ಸುಸೈಡ್ ಮಾಡ್ಕೊಂಡಂತ ಏನಾರ ಡೆತ್ ನೋಟ್ ಇದೆಯಾ? ಇಲ್ಲ.
ಸರ್, ಡೆತ್ ನೋಟ್ನಾಗ ಅವ್ರ ಹೆಸರು ಸರ್, ಪ್ರಿಯಾಂಕ್ ಖರ್ಗೆ.
ಎಲ್ಲಿದೆ? ಅವ
ಅವ್ರ ಆಪ್ತರು ಅಂತಿದೆ ಸರ್.
ಆಪ್ತರು ಅಂತ ಇಲ್ಲ ಸರ್, ಸೆಕೆಂಡ್ ಲೈನ್ ಸೆಕೆಂಡ್ ಲೈನ್.
ಪ್ರಿಯಾಂಕ್ ಖರ್ಗೆ ಅವರು ಸಹಾಯಕ ಆಪ್ತರು ಅಥವಾ ಕಾರ್ಯಕರ್ತ ಅಂತಿದೆ. ಪ್ರಿಯಾಂಕಾ ಮತ್ತು ಹಂಗೆ ಬರೆದಾರೆ, ಪ್ರಿಯಾಂಕೆಗೆ ಏನು ಸಂಬಂಧ?
ಅಲ್ಲ ಸರ್, ಅವರು ರಾಜು ಕಪೂರ್ ಅವರು.
ಇಲ್ಲ, ಅವರು ಅದೇ
ಹಂಗಾಗಲ್ಲ. ಯಾವ ತನಿಖೆ ನಡೆದ ತನಿಖೆ ಆಗಲ್ಲ, ಯಾಕೆ ಸುಳ್ಳು? ತನಿಖೆ ಆದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತೈತೆ.
ಸರ್, ಈಶ್ವರಪ್ಪನವ್ರದ್ದು ಇದೇ ವಿಚಾರವಾಗಿ ರಾಜೀನಾಮೆ ಕೇಳಿದ್ರೆ ಅವ್ರು ಕೊಟ್ಟರು, ಆ ನೈತಿಕತೆ ಇಲ್ವಾ ಅಂತ ಕಾಂಗ್ರೆಸ್
ಹೌದಾ? ಅವ ಅಲ್ಲೇನು ಮಾಡಿದ್ರಿ? ಸಂತೋಷ್ ಪಾಟೀಲ್ ಅವ್ರ ಹೆಸರು ಬರೆದು ಇಟ್ಟು ಸತ್ತಿರೋ ಅವರು.
ಮತ್ತೆ ಇವ್ರ ಹೆಸರಿದೆ ಅಲ್ಲ ಸರ್.
ಇಲ್ಲ, ಇವರ ಆಪ್ತ ಪ್ರಿಯಾಂಕ್ ಖರ್ಗೆ ಆಪ್ತ, ಪ್ರಿಯಾಂಕ್ ಖರ್ಗೆ ಅಲ್ಲ, ಪ್ರಿಯಾಂಕ್ ಖರ್ಗೆ ಅಂತಲ್ಲ.
ಹೆಸರು ಇಲ್ಲ ರೀ, ಓದ್ರಿ. ಡೆತ್ ನೋಟ್ ಎರಡು ಹಾಕ್ರಿ ಪೇಪರ್ದಾಗ.
ಅಲ್ಲಿ ನೇರವಾಗಿ ಈಶ್ವರಪ್ಪ ಅಂತ ಇತ್ತು, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ.
ಈಶ್ವರ, ನಾ ಸಾಯ್ಲಕ್ಕೆ ಈಶ್ವರಪ್ಪನೇ ಕಾರಣ, ನಾನು ಕೆಲಸ ಮಾಡ.
ಅರವತ್ತು ಪರ್ಸೆಂಟ್ ಆರೋಪ ಪಡೆದಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು. ತಾವು
ಸರ್,
ಮಾಡ್ಬಂದು ಮಾಡಕ್ಕೆ
ಬಿಜೆಪಿ ವಿರುದ್ಧ ಆರೋಪ ಮಾಡಿ ಅಧಿಕಾರಕ್ಕೆ ಬಂದಿರಿ.
ವಿಧಾನಸೌಧದಲ್ಲಿ ನಡೀತಾ ಪರ್ಸೆಂಟೇಜ್
ತಾವೇನು ಮಾಡ್ತಾ ಇದ್ದೀರಿ ಅಂತ ಹೇಳ್ತಿದ್ದಾರೆ.
ಮಾಡಲಿಕ್ಕೆ ಆರೋಪ ಮಾಡಲಿಕ್ಕೆ ಏನು ಅದಕ್ಕೇನು ಬೇಕಲ್ಲ, ಯಾರು ಅಧಿಕೃತ ಬೇಕಲ್ಲ, ಅಧಿಕೃತ ಮಾಡಲೇಬೇಕು. ಸಂಬಂಧಪಟ್ಟವ್ರ ಇಲಾಖೆಯ ಅಸೋಸಿಯೇಷನ್ ಮಾಡ್ಬೇಕು, ಯಾರ ಕಾಂಟ್ರಾಕ್ಟರ್ ಮಾಡ್ಬೇಕು ಅಧಿಕೃತ. ಈಗ ನಾವೇನು ಮುಂಜಾನೆ ನಾವು ಹೇಳ್ತೀವಿ, ಅವ್ರದ್ದು ಹೇಳ್ತಾರೆ ಹತ್ತು, ಅವ್ರು ಹೇಳ್ತಾರೆ ಹತ್ತು, ನಾವು ಹೇಳ್ತೀವಿ. ಅದು ಸಂಜೆಗೆ ಅಂದ್ರೆ ಅದೇನು ಕ್ಲೋಸ್, ಮತ್ತೆ ಬೆಳಗ್ಗೆ ಹೊಸ.
ಅಂದ್ರೆ ಒಂದು ಹಂತದಾಗ ಅಭಿವೃದ್ಧಿ ಕೆಲಸ ನಡೆದ.